ಈ ಟ್ಯಾಂಕಲ್ಲಿ ಇಲ್ಲಿ ಕರೆಂಟ್ ಇಲ್ದಾಗ ಈ ಮಳೆಗಾಲದಲ್ಲಿ ಈ ನೀರನ್ನ ಬಳಸ್ಕೊತಾರೆ, ಕುಡಿಯೋಕೆ ಬಳಸ್ತಾರೆ. ಇದು ಆ, ಮೇಲೆ ಬೆಟ್ಟದಿಂದ ಬರೋ ನೀರು ಪರಿಶುದ್ಧವಾಗಿರುತ್ತೆ, ನೀರು ಚೆನ್ನಾಗಿದೆ ನೋಡಿ. ಇದಕ್ಕೆ ಟ್ಯಾಂಕ್ ಎಲ್ಲ ಇದೆಲ್ಲ ಹೋಗಿದೆ, ಪೈಪ್ಗಳೆಲ್ಲ ಹೋಗಿದ್ದಾವೆ. ಇದನ್ನು ನೀಟ್ ಮಾಡಿಕೊಡ್ಬೇಕು, ಯಾಕಂದರೆ ಜನಗಳಿಗೆ ಇದನ್ನು ಸರಿ ಮಾಡಿಕೊಟ್ರೆ ಇದು ಸದ್ಬಳಕೆ ಆಗುತ್ತೆ. ಇಲ್ಲಿ ನೋಡಿ, ಬಟ್ಟೆ ಒಗೆಯೋಕ್ಕೂ ಮಾಡಿಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ, ಬಟ್ಟೆ ಒಗೆಯೋಕ್ಕೆಲ್ಲ ಇದೆ. ಇಲ್ಲಿ ಜನಗಳು ಸುತ್ತಮುತ್ತ ಬಳಸ್ಕೊತಾರೆ. ಈ ನಂದಿಗುಂದ ಗ್ರಾಮಸ್ಥರು ಇಲ್ಲೆಲ್ಲ ಇರೋರೆಲ್ಲ ತುಂಬ ಜನ ಬಳಸ್ಕೊತಾರೆ. ದಯವಿಟ್ಟು ಇದನ್ನ ಸರಿ ಮಾಡಿಸ್ಬೇಕಂತ ಗ್ರಾಮ ಪಂಚಾಯತಿಲಿ ಕೇಳ್ಕೊತೀವಿ. ಇದು ನೋಡಿ, ಇಲ್ಲಿ ಸಂಪೂರ್ಣವಾಗಿ ಕಾಡು ಬೆಳೆದಿದೆ ಈ ಕಡೆ ಎಲ್ಲ, ಇದನ್ನೆಲ್ಲ ಸ್ವಚ್ಛಪಡಿಸ್ಬೇಕು. ಆ ಕಡೆ ಮೇಲೆಯಿಂದ ನೀರು ಬರೋದನ್ನ ಸರಿಪಡಿಸ್ಕೊಂಡು ಇದಕ್ಕೆಲ್ಲ ಟ್ಯಾ ಇದು ಟ್ಯಾಂಕ್ ಕೂರಿಸಿ, ಇದಕ್ಕೆಲ್ಲ ಪೈಪು ನಲ್ಲಿ ಕೂರಿಸಿ ಇವೆಲ್ಲ ಸರಿ ಮಾಡಿಕೊಡ್ಬೇಕಂತ ವಿನಂತಿಸ್ತೇವೆ. ಧನ್ಯವಾದಗಳು. ಈ ಟ್ಯಾಂಕಲ್ಲಿ ಇಲ್ಲಿ ಕರೆಂಟ್ ಇಲ್ದಾಗ ಈ ಮಳೆಗಾಲದಲ್ಲಿ ಈ ನೀರನ್ನ ಬಳಸ್ಕೊತಾರೆ, ಕುಡಿಯೋಕೆ ಬಳಸ್ತಾರೆ. ಇದು ಆ, ಮೇಲೆ ಬೆಟ್ಟದಿಂದ ಬರೋ ನೀರು ಪರಿಶುದ್ಧವಾಗಿರುತ್ತೆ, ನೀರು ಚೆನ್ನಾಗಿದೆ ನೋಡಿ. ಇದಕ್ಕೆ ಟ್ಯಾಂಕ್ ಎಲ್ಲ ಇದೆಲ್ಲ ಹೋಗಿದೆ, ಪೈಪ್ಗಳೆಲ್ಲ ಹೋಗಿದ್ದಾವೆ. ಇದನ್ನು ನೀಟ್ ಮಾಡಿಕೊಡ್ಬೇಕು, ಯಾಕಂದರೆ ಜನಗಳಿಗೆ ಇದನ್ನು ಸರಿ ಮಾಡಿಕೊಟ್ರೆ ಇದು ಸದ್ಬಳಕೆ ಆಗುತ್ತೆ. ಇಲ್ಲಿ ನೋಡಿ, ಬಟ್ಟೆ ಒಗೆಯೋಕ್ಕೂ ಮಾಡಿಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ, ಬಟ್ಟೆ ಒಗೆಯೋಕ್ಕೆಲ್ಲ ಇದೆ. ಇಲ್ಲಿ ಜನಗಳು ಸುತ್ತಮುತ್ತ ಬಳಸ್ಕೊತಾರೆ. ಈ ನಂದಿಗುಂದ ಗ್ರಾಮಸ್ಥರು ಇಲ್ಲೆಲ್ಲ ಇರೋರೆಲ್ಲ ತುಂಬ ಜನ ಬಳಸ್ಕೊತಾರೆ. ದಯವಿಟ್ಟು ಇದನ್ನ ಸರಿ ಮಾಡಿಸ್ಬೇಕಂತ ಗ್ರಾಮ ಪಂಚಾಯತಿಲಿ ಕೇಳ್ಕೊತೀವಿ. ಇದು ನೋಡಿ, ಇಲ್ಲಿ ಸಂಪೂರ್ಣವಾಗಿ ಕಾಡು ಬೆಳೆದಿದೆ ಈ ಕಡೆ ಎಲ್ಲ, ಇದನ್ನೆಲ್ಲ ಸ್ವಚ್ಛಪಡಿಸ್ಬೇಕು. ಆ ಕಡೆ ಮೇಲೆಯಿಂದ ನೀರು ಬರೋದನ್ನ ಸರಿಪಡಿಸ್ಕೊಂಡು ಇದಕ್ಕೆಲ್ಲ ಟ್ಯಾ ಇದು ಟ್ಯಾಂಕ್ ಕೂರಿಸಿ, ಇದಕ್ಕೆಲ್ಲ ಪೈಪು ನಲ್ಲಿ ಕೂರಿಸಿ ಇವೆಲ್ಲ ಸರಿ ಮಾಡಿಕೊಡ್ಬೇಕಂತ ವಿನಂತಿಸ್ತೇವೆ. ಧನ್ಯವಾದಗಳು. ಈ ಟ್ಯಾಂಕಲ್ಲಿ ಇಲ್ಲಿ ಕರೆಂಟ್ ಇಲ್ದಾಗ ಈ ಮಳೆಗಾಲದಲ್ಲಿ ಈ ನೀರನ್ನ ಬಳಸ್ಕೊತಾರೆ, ಕುಡಿಯೋಕೆ ಬಳಸ್ತಾರೆ. ಇದು ಆ, ಮೇಲೆ ಬೆಟ್ಟದಿಂದ ಬರೋ ನೀರು ಪರಿಶುದ್ಧವಾಗಿರುತ್ತೆ, ನೀರು ಚೆನ್ನಾಗಿದೆ ನೋಡಿ. ಇದಕ್ಕೆ ಟ್ಯಾಂಕ್ ಎಲ್ಲ ಇದೆಲ್ಲ ಹೋಗಿದೆ, ಪೈಪ್ಗಳೆಲ್ಲ ಹೋಗಿದ್ದಾವೆ. ಇದನ್ನು ನೀಟ್ ಮಾಡಿಕೊಡ್ಬೇಕು, ಯಾಕಂದರೆ ಜನಗಳಿಗೆ ಇದನ್ನು ಸರಿ ಮಾಡಿಕೊಟ್ರೆ ಇದು ಸದ್ಬಳಕೆ ಆಗುತ್ತೆ. ಇಲ್ಲಿ ನೋಡಿ, ಬಟ್ಟೆ ಒಗೆಯೋಕ್ಕೂ ಮಾಡಿಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ, ಬಟ್ಟೆ ಒಗೆಯೋಕ್ಕೆಲ್ಲ ಇದೆ. ಇಲ್ಲಿ ಜನಗಳು ಸುತ್ತಮುತ್ತ ಬಳಸ್ಕೊತಾರೆ. ಈ ನಂದಿಗುಂದ ಗ್ರಾಮಸ್ಥರು ಇಲ್ಲೆಲ್ಲ ಇರೋರೆಲ್ಲ ತುಂಬ ಜನ ಬಳಸ್ಕೊತಾರೆ. ದಯವಿಟ್ಟು ಇದನ್ನ ಸರಿ ಮಾಡಿಸ್ಬೇಕಂತ ಗ್ರಾಮ ಪಂಚಾಯತಿಲಿ ಕೇಳ್ಕೊತೀವಿ. ಇದು ನೋಡಿ, ಇಲ್ಲಿ ಸಂಪೂರ್ಣವಾಗಿ ಕಾಡು ಬೆಳೆದಿದೆ ಈ ಕಡೆ ಎಲ್ಲ, ಇದನ್ನೆಲ್ಲ ಸ್ವಚ್ಛಪಡಿಸ್ಬೇಕು. ಆ ಕಡೆ ಮೇಲೆಯಿಂದ ನೀರು ಬರೋದನ್ನ ಸರಿಪಡಿಸ್ಕೊಂಡು ಇದಕ್ಕೆಲ್ಲ ಟ್ಯಾ ಇದು ಟ್ಯಾಂಕ್ ಕೂರಿಸಿ, ಇದಕ್ಕೆಲ್ಲ ಪೈಪು ನಲ್ಲಿ ಕೂರಿಸಿ ಇವೆಲ್ಲ ಸರಿ ಮಾಡಿಕೊಡ್ಬೇಕಂತ ವಿನಂತಿಸ್ತೇವೆ. ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.